ಅಣ್ಣ ಅಣ್ಣ ಅಣ್ಣ, ಹಿಂದೆ ಬೇಡ ಸ್ವಲ್ಪ.
ಅಲ್ರಿ ನಾಣಪ್ಪರೇ, ಎಲ್ಲಿ ಸ್ಟಾರ್ಟ್ ಮಾಡ್ತೀರಿ? ಅಲ್ಲೇ ಹಾಕ್ಬಿಡ್ರಿ, ಅಲ್ಲೇ ಹಾಕ್ಬಿಡ್ರಿ, ಅಲ್ಲೇ ಹಾಕ್ಬಿಡ್ತಾನೆ. ಜೈ ದುರ್ಗಾ ಮಾತೆ. ಏ, ಎಲ್ಲರೂ ಒಂದ್ಸಲ ಹಿಡ್ಕೊಂಬಿಡ್ರಿ ಅದನ್ನ. ದಣಿ, ಎಲ್ಲರೂ ಸ್ವಲ್ಪ ಹಿಡ್ಕೊಳಪ್ಪ. ಎಲ್ಲರೂ ಹಿಡ್ಕೊಂಡ್ರಿ, ಹಿಡ್ಕೊಂಡ್ರಿ. ಸಂತೋಷ್, ಹಿಡ್ಕೊಂಡ್ರಿ, ಹಿಡ್ಕೊಂಡ್ರಿ. ನೋಡ್ರಿ, ಈ ಕಡೆ ನೋಡ್ರಿ. ಏಯ್, ಎಲ್ಲರ ನಡಿ ಅಲ್ಲಪ್ಪ, ಹಿಡ್ಕೊಂಡ್ರಿ, ಎಲ್ಲರೂ ಹಿಡ್ಕೊಂಡ್ರಿ. ಏ, ತಡ್ತೀರಿ.
ನೀವೇ ಸಾಕ್ಷಿ ಎಲ್ಲ ದೊಡ್ಡ. ಈ ದುರ್ಗಾದೇವಿಗೆ ಒಂದು ಬುನಾದಿ, ಗಟ್ಟಿ ಬುನಾದಿ ಆಗ್ತಕ್ಕಂಥ ಒಂದು ದಿವಸ ಬಂದಿದೆ. ಯಾಕಂದರೆ ಮುಂದಿನ ಪೀಳಿಗೆ ಏನಪ್ಪ ಅಂದರೆ ಆ ತಾಯಿಯನ್ನು ಸೇವೆ ಮಾಡ್ತಕ್ಕಂಥ ಒಂದು ಶಕ್ತಿ ನಾವು ಎಲ್ಲರೂ ಹಿರಿಯರು ತುಂಬಿಸ್ಬೇಕಾಗ್ತದೆ. ನಮ್ಮ ಪೂರ್ವಿಕರು ಮಾಡಿರ್ತಕ್ಕಂಥ ಹದ್ದುಬಸ್ತು ನಾವು ಇದರೊಳಗಿದ್ದೀವಿ.
18 ಸಮಾಜದ ಎಲ್ಲ ಪೂರ್ವಿಕರು ತಾಯಂದ್ರು ಏನಪ್ಪ ಅಂದರೆ ಆ ರುದ್ರಭೂಮಿಯಲ್ಲಿ ಇವತ್ತು ಶಾಂತಿಯನ್ನು ಇವತ್ತು ವಾಸವನ್ನು ಮಾಡ್ತಾ ಇದ್ದಾರೆ. ಒಬ್ಬರೊಬ್ಬರು ಅಣ್ಣ ತಮ್ಮರಾಗಿ ಬಾಳಲಿಕ್ಕೆ ಒಂದು ಇದಾಗ್ತದೆ ಮತ್ತು ಗಂಗಾವತಿ ನಗರದಲ್ಲಿ ಒಂದು ಶಾಂತಿಯನ್ನು ಸ್ಥಾಪನೆ ಮಾಡಲಿಕ್ಕೆ. ಆದರೆ ನಾವು ಒಬ್ಬೊಬ್ಬರು ಧರ್ಮದ ಹೆಸರ ಮೇಲೆ, ಜಾತಿ ಹೆಸರ ಮೇಲೆ ಜಗಳ ಮಾಡಿದ್ರೆ ಇವತ್ತು ನಮಗೆ ನಾವೆಲ್ಲ ನಾಚಿಕೆಯನ್ನು ಪಡ್ತಕ್ಕಂಥ ಒಂದು ಸನ್ನಿವೇಶ. ವೀರಚೌಡ ಜಯಂತಿಯಲ್ಲಿ ನಾನು ಅವತ್ತು ಗುಡುಗಿದೆ, ನಮ್ಮ 18 ಸಮಾಜ ರುದ್ರಭೂಮಿ ಇನ್ನು ಪಾಣಿ ಆಗಿಲ್ಲ ಅಂತೇಳಿ. ಅವಾಗ ತಕ್ಷಣ ಏನಪ್ಪ ಅಂದರೆ ಶಾಸಕರು ಸ್ಪಂದನೆ ಮಾಡಿ 2 ದಿವಸದಲ್ಲಿ ಅವತ್ತು 18 ಸಮಾಜದ ಒಂದು ಪಾಣಿಯಲ್ಲಿ ಇವತ್ತು 18 ಸಮಾಜದ ರುದ್ರಭೂಮಿ ಅಂತ ಒಂದು ಘೋಷಣೆಯನ್ನು ಮಾಡಿದ್ದಾರೆ.
ಹಿಂದುಳಿದ ವರ್ಗ 18.
ಎಂದು ಅದೇ ರೀತಿಯಾಗಿ ಶಾಮೀರ್ ಮನೆಯವರು ಕೂಡ ಬಹಳ ಒಳ್ಳೆ ಮಾತನ್ನು ಹೇಳಿದ್ದಾರೆ. ನಗರಸಭೆಯಲ್ಲಿ ನಾವು ಒಂದು ರೆಸಲ್ಯೂಷನ್ ಪಾಸ್ ಮಾಡಿ, ಹಾಗೆ ಇವತ್ತು ಆಪೋಸಿಷನ್ ವಿರೋಧ ಪಕ್ಷದವರು ಎಲ್ಲರೂ 18 ಸಮಾಜದವ್ರ ಜೊತೆ ಇದ್ದರೆ ನಮ್ಗೆ ಯಾವ ಕಷ್ಟಗಳು ಇಲ್ಲ. ಇವತ್ತು ನಾವು ಕೆಲಸವನ್ನು ಪ್ರಾರಂಭ ಮಾಡಲಿಕ್ಕೆ ನಾವೆಲ್ಲ ಗಂಗಾವತಿ ನಗರದ ಎಲ್ಲ ಸಮಾಜಗಳು ನಾವು ಮುಂದಾಗಿದ್ದೀವಿ. ಇವತ್ತು ಇನ್ನೂ ಒಂದು ಅರ್ಧ ತಾಸಲ್ಲಿ ನಾವೆಲ್ಲರಲ್ಲಿ ಹೋಗಿ ಕೆಲಸವನ್ನು ಪ್ರಾರಂಭ ಮಾಡ್ತೀವಿ. ಇದಕ್ಕೆ ಯಾರು ಮುಂದಿನ ನಿರ್ಮಾಣದಲ್ಲಿ ಯಾರನ್ನ ನಮಗೆ ಎಚ್ಚರಿಕೆಯನ್ನು ಕೊಟ್ಟರೆ, ತೊಂದರೆ ಕೊಟ್ಟರೆ 18 ಸಮಾಜದ ಪೂರ್ವಿಕರಿಗೆ ನಾವು ಗಂಗಾವತಿ ಬಂಧನ ಕರೆಸ್ತೀವಿ. ಹೋರಾಟಕ್ಕೆ ಬೀದಿಗಿಳಿದು ನಾವು ಹೋರಾಟವನ್ನು ಕೂಡ ಮಾಡ್ತೀವಿ. ಅದರಿಂದ ತಾವು ಇಲ್ಲಿ ಬಂದಿರತಕ್ಕಂಥ ಎಲ್ಲ ಏನಪ್ಪ ಅಂದರೆ ಯಜಮಾನರು, ಎಲ್ಲ ಹಿಂದೆ ಸೇವೆ ಮಾಡ್ತಕ್ಕಂಥವ್ರು, ಮುಂದಿನ ಪೀಳಿಗೆ ಏನಿದ್ರಲ್ಲ 18 ಸಮಾಜದ ಹುಡುಗರು, ಯುವಕರು, ತಾವೆಲ್ಲರೂ ಮುಂದೆ ಬರಬೇಕು. ಮುಂದೆ ಬಂದು ಅಲ್ಲಿ ರುದ್ರಭೂಮಿ ಅಭಿವೃದ್ಧಿ ಆಗಲಿ, ದೇವಸ್ಥಾನ ಅಭಿವೃದ್ಧಿಗಾಗಲಿ ತಾವೆಲ್ಲರೂ ಮುಂದೆ ಬಂದು ನಿಂದಿರಬೇಕು. ನಾವು ಯಾವ ಘರ್ಷಣೆ ಮಾಡಲ್ಲ, ಯಾರ ಬಗ್ಗೆ ಟೀಕೆ ಮಾಡ್ತಕ್ಕಂಥ ಕೆಲಸನೂ ಮಾಡಲ್ಲ. 18 ಸಮಾಜದವರು ನಾವು ನೇರವಾಗಿ ನಮ್ಮ ಹಕ್ಕೇನಿದೆ ಅದ್ರ ಬಗ್ಗೆ ನಾವು ಹೋರಾಟ ಮಾಡ್ತಕ್ಕಂಥ ನಮ್ಮ ಹಕ್ಕಿದೆ, ನಾವು ಖಂಡಿತವಾಗಿ ಮಾಡೇ ಮಾಡ್ತೀವಿ. ಎಲ್ಲರಿಗೂ ನಾನು ಎಚ್ಚರಿಕೆಯನ್ನು ಕೊಡ್ತಿದ್ದೀನಿ, ದಯವಿಟ್ಟು ಯಾರು ನಮ್ಮ ತಡ್ಡಿಗೆ ಬರಬೇಡ, ನಮ್ಮ ಪಾರ್ಟಿಗೆ ನಮ್ಗೆ ಬಿಟ್ಬಿಡ್ರಿ. ನಾವು ರುದ್ರಭೂಮಿ ಅಭಿವೃದ್ಧಿ ಮಾಡ್ತೀವಿ, ದೇವಸ್ಥಾನ ಅಭಿವೃದ್ಧಿಯನ್ನು ನಾವು ಮಾಡ್ತೀವಿ. ಮುಂದಿನ ದಿನಮಾನದಲ್ಲಿ ಜಾತ್ರೆಗಳಾಗಲಿ, ಇಲ್ಲಿ ಸಾಮೂಹಿಕ ಲಗ್ನಗಳಾಗಲಿ, ಮುಂದಿನ ದಿನಮಾನದಲ್ಲಿ ಒಂದು ಕಾಲೇಜ್ ಶೈಕ್ಷಣಿಕ ಇಲ್ಲಿ ಕಂಪ್ಲಿ ರೋಡಲ್ಲಿ ಮಾಡಬೇಕನ್ನೋದು ಒಂದು ದೇವಸ್ಥಾನ ಸಮಿತಿಯ ಒಂದು ನಿರ್ಧಾರವನ್ನು ಮಾಡಿದ್ದಾರೆ. ಸೊ ಇಂಥ ಒಂದು ಒಳ್ಳೆಯ ಯೋಜನೆಗಳಿಗೆ ಕೆಲವು ವ್ಯಕ್ತಿಗಳು ಅಡ್ಡ ಬಂದರೆ ಇದ್ರ ಬಗ್ಗೆ ನಾವು ತಿಳಿಲಾರ್ದಂಗೆ ಆಗ್ತದೆ. ನಾವೆಲ್ಲರೂ ಶಾಂತಿ ರೀತಿಯಿಂದ ಇವತ್ತು ಹೋಗಿ ನಾವು ಕೆಲಸ ಪ್ರಾರಂಭ ಮಾಡ್ತೀವಿ. ಯಾರನ್ನು ಅಡ್ಡ ಬಂದರೆ ಇದಕ್ಕೆ ನಾವು ತಕ್ಕ ಉತ್ತರವನ್ನು ನಾವು ಕೊಟ್ಟೇ ಕೊಡ್ತೀವಿ.
ಭೂಮಿ ಅಭಿವೃದ್ಧಿಗಾಗಿ ಸಹ ಒಂದು ಮಳಿಗೆಗಳು ಇನ್ನೂ ಒಂದು ಮಾಡ್ಕೊಂತ ಬಂದಿದ್ದೇವೆ. 1984ರಲ್ಲಿ ಚಕ್ರವರ್ತಿ ನಾಯಕನವರು ಭೂಮಿಗಾಗಿ ಮಾಡಿಕೊಂಡಿದ್ರು. ಅಂದು ನಾವು ಅವತ್ತು ಹೋರಾಟ ಮಾಡಿ ಗಂಗಾವತಿ ಬಂದ್ ಕರೆ ಕೊಟ್ಟು Gangavathi ಬಂದ್ ಕರೆ ಕೊಟ್ಟಾಗ ಅಂದಾಜು ರದ್ದಾಗಿ ಅದು ಹಿಂದುಳಿದ ವರ್ಗ 18 ಸಮಾಜದ ರುದ್ರಭೂಮಿ ಅಂತೇಳಿ ಅವತ್ತು ಡಿಕ್ಲೇರ್ ಆಯಿತು ಎಂದು 1984ರಾಗ. ಆದಮೇಲೆ 85ರಾಗ ಆದಮೇಲೆ ಆ ತಹಸೀಲ್ದಾರು ಹಿಂದುಳಿದ ರುದ್ರಭೂಮಿ ಅಂತ ಆದಮೇಲೆ ಸಹಿತ ನಮ್ಮಲ್ಲಿ ಪಾಣೆ ಹಂಗೆ ಉಳಿತು, ಏನಂತ ರುದ್ರಭೂಮಿ ಅಂತ ಉಳಿತು. ಅವಾಗ ನಾವು ಮತ್ತೆ ಈಗೂ ಸಹಿತ ಯಾರೋ ಒಬ್ಬ ಹುಸೇನಪ್ಪ ಅಂಬತ್ತ ನಮ್ಗೆ ಅಬ್ಜೆಕ್ಷನ್ ಮಾಡಿದ ಮೇಲೆ ಸಹಿತ ನಾವು ಹಿಂದುಳಿದ ರುದ್ರಭೂಮಿ ಅಂತ ನಮಗೂ ಸಹಿತ ಈಗ ಹಿಂದುಳಿದ ರುದ್ರಭೂಮಿ ಅಂತ ಆಗಿದೆ. ಇದು ಅದಕ್ಕಿಂತ ಪೂರ್ವದಲ್ಲಿ ಹಿಂದುಳಿದ ರುದ್ರಭೂಮಿ 18 ವರ್ಗ ಅಂತ ಆಗಿದೆ. ಅದಕ್ಕಿಂತ ಪೂರ್ವದಲ್ಲಿ ನಮ್ಮ ಈಗೇನು ಹುಸೇನಪ್ಪ ಅಂತ ಏನು ನಮ್ಮ ಎಲ್ಲ ಅಭಿವೃದ್ಧಿ ಕಾರ್ಯಗಳಿಗೆ ಅಡ್ಡಿಪಡಿಸ್ತಾ ಇದ್ದಾನೆ. ಆತನ ಉದ್ದೇಶ ಸ್ಪಷ್ಟವಾಗಿಲ್ಲ. ಸುಮಾರು ಸಲ ನಾವು ಸಭೆ ಮಾಡಿದಾಗ ಇವತ್ತು ಬರ್ತೀನಿ, ನಾಳೆ ಬರ್ತೀನಿ, ನಿಮ್ಮೆಲ್ಲರಿಗೆ ಸಹಕಾರ ಇರ್ತೀನಿ ಅಂತ ಹೇಳ್ತಾ ಇದ್ದಾನೆ. ಯಾವುದೇ ರೀತಿಯಿಂದ ಇಂಡೈರೆಕ್ಟ್ ಆಗಿ ತನ್ನ ಕೆಲಸ ತಾನು ಮಾಡ್ತಾ ಇದ್ದಾನೆ. ಉದಾಹರಣೆ, ಮೊನ್ನೆ ದಣಿಯಾರ ಮನ್ಯಾಗ ನಾಳೆ ನಿಮಗೆ ಮಂಗಳವಾರದಿಂದ ಬೆಳಗ್ಗೆ 7 ಗಂಟೆಗೆ ನಾವು ಗುಡಿಗೆ ಹೋಗೋಣ, ನಾನೇ ಮುಂದೆ ನಿಂತ್ಕೊಂಡು ಕೆಲಸ ಸ್ಟಾರ್ಟ್ ಮಾಡ್ತೀನಿ ಅಂತಂದ. ಇವತ್ತು ಆತ ಯಾವುದೇ ರೀತಿಯಿಂದ ನಾವೇನಾದರೂ ಆಕ್ರಮಣ ಮಾಡಿದರೆ ಆತ ಕೇಳಲಿ, ನಮ್ದೇನು ಅಭ್ಯಂತರ ಇಲ್ಲ. ನಾವು ದೇವಸ್ಥಾನ ಇವನ್ನೆಲ್ಲ ತೆರವು ಮಾಡ್ರಿ ಅಂತೇಳಿ ಮುನ್ಸಿಪಾಲ್ಟಿಯವರು ಮೊನ್ನೆ 7/3/2020ಕ್ಕೆ ಆತಗ ನೋಟಿಸ್ ಕೊಟ್ಟರು. ಹುಸೇನಪ್ಪ ಒಂಬತ್ತಗ ನೋಟಿಸ್ ಕೊಟ್ಟ ಮೇಲೆ ಆತ ಯಾವುದೇ ಡಾಕ್ಯುಮೆಂಟ್ಸ್ ಇಲ್ಲಿವರೆಗೂ ಕೊಡದ ಕಾರಣ ನಿನ್ನ ಅರ್ಜಿಯನ್ನು ವಜಾಗೊಳಿಸಲಾಗಿದೆ ಅಂತ ಹೇಳಿದ್ದಾರೆ. ಆತನ ಕಂಪ್ಲೀಟ್ ಯಾವುದೇ ಅರ್ಜಿ ಮಾನ್ಯತೆ ಇಲ್ಲ, ನೀನು ಯಾವುದೇ ಡಾಕ್ಯುಮೆಂಟ್ಸ್ ಕೊಟ್ಟಿಲ್ಲ, ನಿನ್ನ ಅರ್ಜಿ ವಜಾ ಮಾಡಿದೀವಿ ಅಂತ ಹೇಳಿಬಿಟ್ಟಾರೆ ಕಮಿಷನರ್ಗೆ. ಕಮಿಷನರೇ ಕೊಟ್ಟಿದ್ದಾನೆ ನಮ್ಗೆ. ಅರ್ಜಿ ವಜಾ ಮಾಡಿದ ಮೇಲೆ ಸಹಿತ ಆತ ಸುಮ್ಮನೆ ನಮ್ಗೆ ಯಾವುದೋ ಒಂದು ಬಟ್ಟೆ ಹುಡುಗಂತ ಇಲ್ಲಿವರೆಗೆನ ಇದು ಮಾಡ್ತಾ ಇದ್ದಾನೆ. ಅದ್ರ ಜೊತೆಗೆ ನಮಗೆ ರುದ್ರಭೂಮಿಗೆ ಯಾವುದೇ ರೀತಿಯಿಂದ ಸರ್ಕಾರದ ಡೆವಲಪ್ಮೆಂಟ್ಗೆ ಯಾವುದೋ ಅನುದಾನ ಬರೋದಿಲ್ಲ. ನಾವೇ ಮಳಿಗೆ ಇರ್ಬೋದು, ಇನ್ನೂ ಒಂದು ಇರ್ಬೋದು, ದೇವಸ್ಥಾನ ಮತ್ತು ರುದ್ರಭೂಮಿ ನಾವು ಪ್ರಾಮಾಣಿಕವಾಗಿ ನ್ಯಾಯಯುತವಾಗಿ ಎಲ್ಲ ಅಕೌಂಟ್ ಮುಖಾಂತರ ನಾವು ಮಾಡ್ತಾ ಬಂದಿದ್ದೀವಿ. ಇವತ್ತು ನಾವಾಗಲಿ ನಮ್ಮ ಕಮಿಟಿ ಮೆಂಬರ್ ಆಗಲಿ ಒಂದು ಕಪ್ಪು ಚಹಾ ಸಹಿತ ನಾವು ಗುಡಿಯಿಂದ ಯಾವುದೇ ರೀತಿಯಿಂದ ಹಾಕೋದಿಲ್ಲ. ಯಾವುದೇ ಮೀಟಿಂಗ್ ನಡಿಬೇಕಾದ್ರೂ ಸಹಿತ ಯಾವುದೇ ಪಾಡಕಾಟೆ ಇಲ್ಲದ ಸಭೆ ನಮ್ಮದು. ಆದ್ರಿಂದ ಆತಗೂ ಸಹಿತ ದಣಿ ಏನಂದ್ರು, ನೀವು ಆತನ ಕಮಿಟಿ ಕರ್ಕಾರಿ, ಆತ ನಮ್ಮ ಏನಾದರೂ ಲೋಪದೋಷಗಳು ಅದಾವ ನೋಡ್ಲಿ ಅಂತ. ಆಯ್ತು, ನಿನ್ನ ದಣಿ ಏನಂದ್ಮೇಲೆ ನೀನು ಕಮಿಟಿ ಮೆಂಬರ್ ಹೋಗು ಅಂತ ಹೇಳಿದ್ವಿ ನಾವು. ಅದಕ್ಕೂ ಯಾವುದೇ ರೀತಿಯಿಂದ ಸ್ಪಂದಿಸಿಲ್ಲ. ಇವತ್ತು ನಾವು ರಿಕ್ವೆಸ್ಟ್ ಮಾಡ್ಕೊಂಬೋದು ದಣಿ ಮುಖಾಂತರ ನಾವು ರಿಕ್ವೆಸ್ಟ್ ಮಾಡ್ಕೊಂಬೋದು ಏನಪ್ಪ ಅಂದರೆ, ನಮ್ಮ ರುದ್ರಭೂಮಿ ಉಳಿಬೇಕಾದ್ರೆ ಇಂಥ ವ್ಯಕ್ತಿಗಳನ್ನ ನಾವು ದೂರ ಇಡಲೇಬೇಕಾಗತ್ತೆ. ಇದಕ್ಕೆ ಕಾನೂನು ಕ್ರಮ ಕೈಗೊಳ್ಳಬೇಕಾಗತ್ತೆ ಅಂತ ನಮ್ಮ ವೈಯಕ್ತಿಕ ಅಭಿಪ್ರಾಯ.
ದೇವಸ್ಥಾನ ಅಭಿವೃದ್ಧಿ ಸಂದರ್ಭದಲ್ಲಿ ಈ ಒಂದು ಸಮಿತಿಯನ್ನು ರಚನೆ ಮಾಡಿದರು. ನಿಂಗರಾಜಪ್ಪಣ್ಣವರು ಮತ್ತು ನಾಣಪ್ಪ ಅವರು ಸೇರಿ, ಅಣ್ಣವರು ಸೇರಿ ನನಗೆ ಒಂದು ಸಮಿತಿಯಲ್ಲಿ ಸದಸ್ಯನಾಗಿ ಹಾಕಿಕೊಂಡರು. ನಾನು ಸದಸ್ಯನಾಗಿ ಪ್ರಾಮಾಣಿಕವಾಗಿ ಇವತ್ತು ಅವ್ರ ಹಿಂದೆ ಹಗಲು ರಾತ್ರಿ ಎಲ್ಲೆಲ್ಲಿ ನಾವು ಪಟ್ಟಿಗೆ ಹೋಗ್ತಿದ್ದೀವಿ, ಎಲ್ಲರ ಕಡೆ ಅಡ್ಡಾಡಿದ್ದೀವಿ. ದುರ್ಗಾದೇವಿಯ ಯಾರ್ಯಾರು ಎಷ್ಟೆಷ್ಟು ಸೇವೆ ಮಾಡಬೇಕು ಮಾಡಿದ್ದಾರೆ, ಯಾರ್ಯಾರು ಮಾಡಬಾರ್ದು ಮಾಡಿದ್ದಾರೆ, ಅದೆಲ್ಲ ನಾವು ಪಟ್ಟಿಗೆ ಹೋಗ್ತಿದ್ವಿ. ನಮಗೆಲ್ಲ ಗೊತ್ತಿರ್ತಕ್ಕಂಥ ವಿಷಯಗಳು. ಇಲ್ಲಿ ಹಿಂದೂ ಮುಸ್ಲಿಮ್ಸ್ ಏನಿಲ್ಲ, ದುರ್ಗಾದೇವಿ 18 ಸಮಾಜದ್ದು, ಒಂದೇ ಯಾವುದೇ ಸಮಾಜಕ್ಕೆ ಸೀಮಿತ ಇಲ್ಲ. ಹಾಗಾಗಿ ಇವತ್ತು ದುರ್ಗಾದೇವಿ ನಮಗೂ ಚೆನ್ನಾಗಿಟ್ಟಿದ್ದಾಳೆ. ಇವತ್ತು ನಮ್ಮ ಸಹ ಕೈಲಾದಷ್ಟು ಸೇವೆ ಮಾಡಿದ್ದೀವಿ, ಅದು ಹೇಳ್ತಕ್ಕಂಥದ್ದು ಏನಿಲ್ಲ. ಇವತ್ತು ಅಭಿವೃದ್ಧಿ ವಿಷಯದಲ್ಲಿ ಯಾರು ಇದರಲ್ಲಿ ಏನೈತಲ್ಲ ಹಿಂದಿದ್ದ ಅವ್ರಿಗೆ ಸಪೋರ್ಟ್ ಮಾಡೋದು ಇವ್ರಿಗೆ ಸಪೋರ್ಟ್ ಮಾಡತಕ್ಕಂಥದ್ದು ತಪ್ಪು. ಆ ದುರ್ಗಾದೇವಿ ನೋಡ್ಕೊಂತಾಳೆ. ಇವತ್ತು ನಾಣಪ್ಪಣ್ಣವ್ರು ಮಾತಾಡತ್ತಿದ್ರು, ನಾವು ಯಾರೇ ಮೆಂಬರ್ಸ್ಗಳು ಹೋಗಲಿ ಏನು ಸರ್, ಯಾರು ಒಬ್ಬರು ಹೋಗಿರ್ತೀವಿ ಪಟ್ಟಿಗೆ, ಅವತ್ತು ಚಾ ಕುಡಿಸ್ಬೇಕು, ಒಬ್ಬರು ನಾಷ್ಟ ಮಾಡಿಸ್ಬೇಕು. ಏನ್ರಿ ಅಮ್ಮನವ್ರು ಕಮಿಟಿಗೆ ಖರ್ಚಿನಾಗ ಹಾಕಿಲ್ಲ. ಇವತ್ತು ಒಂದು ದಿವ್ಸಕ್ಕೆ 10 ಲಕ್ಷ ಕಲೆಕ್ಷನ್ ಆದ್ರು ಇವತ್ತು ನಿಂದೈತೆ ನಿಂದೈತೆ, ನೀನ್ ಚಾ ಕುಡಿಸ್ಬೇಕು ನಾಷ್ಟ ಮಾಡಿಸ್ಬೇಕು ಅಂತೇಳಿ ಅದರಲ್ಲಿ ನಾನು ಭಾಗಿದ್ದೆ, ನನಗೆ ಗೊತ್ತು. ಇವತ್ತು ಬೇರೆ ಯಾರು ಭಾಗಿಯಾಗ್ಯಾರ ಇಲ್ಲ ಅದು ಗೊತ್ತಿಲ್ಲ. ನಾವು ಭಾಳ ಕಷ್ಟಪಟ್ಟಿವಿ, ಅಮ್ಮ ನಮಗೆ ಆರಾಮ್ ಇಟ್ಟಿದ್ದಾಳೆ, ಅದೇನು ಹೇಳೋ ಮಾತಿಲ್ಲ. ನಾನು ಹೇಳ್ತಿರೋದು ಅಧಿಕಾರ ಇಬ್ಬರದೈತಿ, ನಗರಸಭೆ ನಮ್ದೈತೆ, ರಾಜ್ಯದಲ್ಲಿ ನಿಮ್ದೈತೆ, ಇಬ್ಬರು ಸೇರಿ ಅಲ್ಲಿ ಕುಂತು ಕಟ್ಟಡ ಕಟ್ಟಮ್ಮ ಅಂತಕ್ಕಂಥದ್ದು ನಮ್ಮ ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಕಮಿಷನರ್ ನೀವು ತಂದಿರಿ, ಬಾಡಿ ನಮ್ದೈತೆ, ನಾನು ರೆಸಲ್ಯೂಷನ್ ಮಾಡ್ಕೊಡ್ತೀನಿ. ಇದು ನಗರಸಭೆಗೆ ಸಂಬಂಧಪಟ್ಟಿದ್ದಲ್ಲ, ದೇವಸ್ಥಾನಕ್ಕೆ ಸಂಬಂಧಪಟ್ಟಿದ್ದ ಅಂತೇಳಿ ನಾವೆಲ್ಲ ನಗರಸಭೆ ಸದಸ್ಯರು ಪಕ್ಷಾತೀತವಾಗಿ ಒಂದು ರೆಸಲ್ಯೂಷನ್ ಮಾಡ್ತಕ್ಕಂಥದ್ದು ನಿರ್ಣಯ ಮಾಡ್ತೀವಿ. ಇಲ್ಲಿ ಮಾತು ಕೊಡ್ತಾ ಇದ್ದೀವಿ ದುರ್ಗಮ್ಮ ದೇವಿ ಕಲ್ಯಾಣ ಮಂಟಪದಲ್ಲಿ ಕುಂತು. ಅದಕ್ಕೂ ಸ್ವಲ್ಪ ಆದ್ರೂ ಹೆಚ್ಚು ಕಮ್ಮಿ ಆದ್ರೆ ಅಮ್ಮ ನೋಡ್ಕಂತಾಳ. ಇದಕ್ಕೆಲ್ಲರೂ ಬದ್ಧರಾಗಿರಮ್ಮ. ಸುಮ್ಮನೆ ರಾಜಕೀಯವಾಗಿ ಬರ್ಕೊಳಕ ಸಲುವಾಗಿ ಅದು ನಿಂದ್ರಿಸೋದು, ಸಭೆಗಳು ಕರೋದು ಬೇಡ. ಜಾತಿಗೊಬ್ಬರು ಹೋಗಿ ಕುಂದ್ರಮ್ಮ. ಈಗಲೇ ಸದ್ಯ ಮೇಷನ್ರಿ ಹೇಳ್ಬಿಡ್ರಿ, ಎಲ್ಲರೂ ಹೇಳ್ಬಿಡ್ರಿ, ಕಟ್ಟಡ ಚಾಲು ಮಾಡಮ್ಮ. ಯಾರು ಬರ್ಲಿ ಎಲ್ಲರಿಗೂ ಅರೆಸ್ಟ್ ಮಾಡ್ಲಿ. ಸ್ಮಶಾನ ಅಂತ ಐತೆ, ಅದು ನಗರಸಭೆಗೆ ಸಂಬಂಧಪಟ್ಟಿದ್ದಲ್ಲ. ನಾನು ಅಧ್ಯಕ್ಷಗಿರಿ ಮಾಡೀನಿ ನಗರಸಭೆಯಲ್ಲಿ. ಪಾಣಿಯಲ್ಲಿ ನಗರಸಭೆ ಅಂತ ಬಂದೈತಾ? ಬಂದ ಮತ್ತೆ ಯಾಕ್ರಿ ನೀವು ನಡ್ರಿ ಹೋಗಮ್ಮ, ಪೂಜೆ ಮಾಡ್ರಿ, ಪೂಜಾರಿ ಕರ್ಕಡ್ರಿ, ಚಾಲು ಮಾಡಮ್ಮ, ಸಾವಿರ ಎಲ್ಲಾರು ಕುಂದ್ರಮ್ಮ. ಜಾತಿಗೊಬ್ಬರು ಮುಖಂಡ್ರು ಇದೀವಿ, ಕುಂದ್ರಣ. ಯಾರು ಬಂದು ಬಂದು ಒಳಗೆ ಹಾಕ್ತಾರೆ ನಾಕ್ಲೆ. ಸಮಾಜದ ಕೆಲಸ ಏನಾಯ್ತು, ಒಂದ್ ದಿವಸ ಒಳಗೆ ಹೋಗಿ ಬರಮ್ಮ. ಅಮ್ಮ ಪೂರಾ ಪವರ್ಫುಲ್ ದುರ್ಗಮ್ಮ ದೇವಿ ಅದ. ಯಾರೇ ಅಂತೆಲ್ಲ ದೇವಿಗೆ ಸ್ವಲ್ಪ ಅಲ್ಪ ಸ್ವಲ್ಪ ಇದು ಮಾಡಿದ್ರೆ ಅದು ಬೆಡ್ಡಿಗೆ ಬೀಳ್ತಾರ, ಅದು ಕಲಸ ಆಗ್ತಾರೆ. ಅದು ದೈವ ಭಕ್ತ ನಾನು ಇದ್ದೀನಿ. ನಾನು ಇಷ್ಟೇ ಹೇಳ್ತೀನಿ, ನಮ್ಮ ಸದಸ್ಯರು ಇಲ್ಲಿ ನಗರಸಭೆ ಸದಸ್ಯರು ಬಂದಾರ, ಮುಂದಿಲ್ಲ ಜಿಬಿಯಲ್ಲಿ ಇಟ್ಟು ಏನ್ರಿ ನಾಣಪ್ಪಣ್ಣವ್ರೆ, ಇದು ನಮ್ಮ ನಗರಸಭೆಗೆ ಸಂಬಂಧಪಟ್ಟಿದ್ದಲ್ಲ, ನಮ್ಮ ತಲೆ ಏನಾದ್ರು ದಾಖಲೆ ಐತೆ ಅಂತ ತಮ್ಮ ಅಂತೇಳಿ ಅವತ್ತು ನಾವೇ ಕಮಿಷನರ್ ಕೇಳ್ತೀವಿ. ಜಿಬಿಯಾಗ ಇಟ್ಟು ಕೊಟ್ಟು ಒಂದು ರೆಸಲ್ಯೂಷನ್ ಮಾಡಿ ಕೊಡ್ತೀವಿ, ಚಾಲು ಮಾಡಮ್ಮ. ಈಗಲೂ ಏನೈತಲ್ಲ, ಯಾರು ಬರ್ತಾರ ಬರ್ಲಿ, ಚಾಲು ಮಾಡಮ್ಮ. ಅದಕ್ಕೇನು ಎಳ್ಳೆ ಮಾತಿಲ್ಲ. ಎಲ್ಲಾರು ಏನೈತಲ್ಲ, ಅದರಲ್ಲಿ ದುಡ್ಡು ಎಷ್ಟಿದಾವ ದುರ್ಗಮ್ಮ ಗುಡಿಯಾಗ ಇಲ್ಲ ಅದು ಗೊತ್ತಿಲ್ಲ. ಮತ್ತೆ ಅದಕ್ಕೇನಾದ್ರೂ ಪಟ್ಟಿ ಹಾಕೊಂಡಿದ್ರೆ 10-10 ಸಾವಿರ ರೂಪಾಯಿ ಹಾಕೊಂಡು ಚಾಲು ಮಾಡಮ್ಮ ಅಂತೇಳಿ ನಾನು ಹೇಳಿ ಮಾತು.